ಹಲೋ ನಮಸ್ತೆ, welcome back to our channel. So ಇವತ್ತು ನಾನು ಬಾಳೆ ಎಲೆ ಕಡಬು ಹೇಗೆ ಮಾಡೋದು ಅನ್ನೋದನ್ನು ಸಿಂಪಲ್ಲಾಗಿ ಶೇರ್ ಮಾಡ್ತಾ ಇದ್ದೇನೆ. ಸೊ ಬಾಳೆ ಎಲೆ ಊರಿಂದ ಅಮ್ಮ ತಂದಿದ್ಲು. ಸೊ ಇವಾಗ ನಾನು ಅದರಿಂದ ಕಡುಬನ್ನು ಹೇಗೆ ಮಾಡ್ತೀನಿ, ಅದು ಕಡುಬು ಮಾಡಲಿಕ್ಕೆ ಕೊಟ್ಟೆಯನ್ನು ಯಾವ ರೀತಿಗೆ ಮಾಡ್ಕೋಬೇಕು ಅನ್ನೋದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ. Hey guys, welcome back to our channel. ಎಲೆಯನ್ನು ಬೆಂಕಿಯಲ್ಲಿ ಸ್ವಲ್ಪ ಸುಟ್ಟುವುದರಿಂದ ಕೊಟ್ಟೆ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಡೈರೆಕ್ಟಾಗಿ ಮೊದಲಿಗೆ ಮಾಡಿಕೊಂಡೆ, ಸ್ವಲ್ಪ ಕೊಟ್ಟೆ ಒಡಿಲಿಕ್ಕೆ ಸ್ಟಾರ್ಟ್ ಆಯಿತು. ನಂತರ ಬೆಂಕಿಯಲ್ಲಿ ಸುಟ್ಟು ಎಲ್ಲವನ್ನು ಮಾಡಿಕೊಂಡೆ. ಇಲ್ಲಿ ನಾನು 2 ಬಾಳೆ ಎಲೆನ ತೆಗೆದುಕೊಂಡು ಮೊದಲಿಗೆ ಅದರಲ್ಲಿರುವಂತಹ ದಂಟನ್ನು ಸಪ್ರೇಟ್ ಮಾಡ್ಕೋತಾ ಇದ್ದೀನಿ.
ಹಿಡಿ ಕಡ್ಡಿ ಬದಲಿಗೆ ಈ ರೀತಿ ಕಡ್ಡಿಯನ್ನು ತೆಗೆದುಕೊಂಡಿದ್ದೆ. ಸೊ ಇಲ್ಲಿ ನಾನು ಜಾಸ್ತಿ ಮಾಡೋದಿಲ್ಲ. ಇವಾಗ ಇದು ಈ ರೀತಿಯಾಗಿ ಮಾಡಿಕೊಂಡು ನಂತರ ಈ ಥರ, ಸೊ ಈ ಥರ ಓಪನ್ ಆಗಿ ಇಡಬೇಕು. ಇವಾಗ ಇದಕ್ಕೆ ಈ ಕಡ್ಡಿ ಇದೆಯಲ್ಲ, ಇದನ್ನು ಈ ರೀತಿ, ಇದು ತುಂಡಾಗ್ಬಿಡುತ್ತೆ ಉಲ್ಟಾ ಮಾಡಿ, ಈ ಥರ ಸ್ವಲ್ಪ ದೊಡ್ಡದಾಗಿದೆ ಇದು, ಚಿಕ್ಕದಾಗಿ ಈ ಥರ ಹಾಕ್ಕೊಂಡಿದ್ದೆ. ಜಸ್ಟ್ ಇದು ಓಪನ್. ನೆಕ್ಸ್ಟ್ ಇದಕ್ಕೆ ಇದನ್ನು ಇಲ್ಲಿ ಹಾಕೋಕ್ಕಾದರೆ ಸೊ ಇವಾಗ ಇದನ್ನು ಈ ಥರ ಸೊ ಇರುತ್ತೆ, ಬಳ್ಳಿ ಹಾಕಿ ಕಟ್ಟುತ್ತೀನಿ.
ಆಚೆ ಬದಿ ಕಡ್ದಿ ರೋಡಿಲ್ಲ ಹಿಂಗೆ ಬಿಟ್ಟು ಬರ.
ಸೊ ಈ ಥರ ಈ ರೀತಿ ನಾನು ಚಿಕ್ಕದಾಯ್ತು ಮಾಡೋದು, ಸ್ವಲ್ಪ ದೊಡ್ಡ
ಎಲ್ಲಿ ಸಣ್ಣದಲ್ಲ.
ಈ ಥರ ಮಾಡ್ಕೋಬೇಕು. ಇದು ಚೆನ್ನಾಗಿತ್ತಲ್ಲ. ಸೊ ಬೇಕಾದರೆ ಇದು ಉಲ್ಟಾ ಇಡುವತ್ತಿಗೆ ಹಾಕ್ತಂದರೆ ಜಸ್ಟ್ ಇದನ್ನು ಕಟ್ ಮಾಡಿ ತಗೋಬೇಕು. ಜಸ್ಟ್ ಇದ್ರೊಳಗೆ ಈ ರೀತಿ ಹೀಗಿಡ್ಬೇಕು. ಹಾಂ,
ದೊಡ್ಡ ಬಳೆಯರ್ ಲೈಕ್.
ಈ ರೀತಿ
ಚೆನ್ನಾಗಿದೆ.
ಎಲೆಯನ್ನು ಸುಟ್ಟು ಮಾಡೋದ್ರಿಂದ ತುಂಬಾ ಈಸಿಯಾಗಿ ಇದನ್ನು ಮಾಡ್ಕೋಬೋದು. ಸುಟ್ಟಾಗ ಅದು ಸ್ವಲ್ಪ ಸಾಫ್ಟ್ ಆಗಿಬಿಡುತ್ತೆ. ಹಾಗೆ ನಾನಿಲ್ಲಿ 4 ಎಲೆಯನ್ನು ಈ ರೀತಿಯಾಗಿ ಸಿಟ್ಕೊಂಡಿದ್ದೀನಿ. ಸೊ ಇವತ್ತು ಮಾಡೋದಿಲ್ಲ, ನಾಳೆ ಬೆಳಿಗ್ಗೆ ಇದನ್ನು ಮಾಡ್ತೀನಿ, ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಸೊ ಹಾಗೆ ಈವ್ನಿಂಗ್ ಆಗ್ತಾ ಬಂತು, ಒಂದೇ ಒಂದು ದಾಸವಾಳ ಹೂಗಾಗಿತ್ತು. ಸೊ ಅದನ್ನು ದೇವರಿಗೆ ಇಟ್ಟು ಪೂಜೆನ ಮಾಡೋಣ ಅಂತ. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಈ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಿಗ್ಗೆನೇ ಹಾಲು ಕಾಯಿಸ್ಬಿಟ್ಟು ಸೊ ಇವಾಗ ಟೀಯನ್ನು ಕುಡಿದು ಮತ್ತೆ ನಾನು ಬಾಳೆ ಎಲೆ ಕಡುಬನ್ನು ಮಾಡೋಣ ಅಂತ ಹೊರಟೆ. ಸೊ ಇಲ್ಲಿ ನಾನು 4 ಬಾಳೆ ಎಲೆನ ತೆಗೆದುಕೊಂಡಿರೋದ್ರಿಂದ ಮೊದಲಿಗೆ ನಾನು ಸ್ವಲ್ಪ ಇಡ್ಲಿ ಕೂಡ ಮಾಡ್ಕೊಳ್ಳೋಣ ಅಂತ ಹೇಳಿ ಇಡ್ಲಿನ ಮಾಡ್ಕೋತಾ ಇದ್ದೀನಿ.
ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ.
ನಾರ್ಮಲಾಗಿ ನಾವು ಇಡ್ಲಿ ಹಿಟ್ಟನ್ನು ಯಾವ ರೀತಿಯಾಗಿ ಹಿಟ್ಟು ಮಾಡ್ಕೋತೀವಿ ಅದೇ ಹಿಟ್ಟಿನಲ್ಲೂ ಈ ಕಡುಬನ್ನು ಮಾಡ್ಕೋಬಹುದು. ಸೊ ದೋಸೆ ಆದರೆ ಸ್ವಲ್ಪ ತೆಳುವಾಗಿರುತ್ತೆ, ಇಡ್ಲಿ ಆದರೆ ಸ್ವಲ್ಪ ದಪ್ಪವಾಗಿ ಮಾಡ್ಕೋತೀವಲ್ಲ ಹಿಟ್ಟು, ಈ ರೀತಿಯಾಗಿ ಇರುತ್ತೆ ನೋಡಿ. ಹಾಗೆ ಅದ್ವಿನ್ಗೆ ಸ್ಕೂಲ್ ಕೂಡ ಇತ್ತು. ಸೊ ಹಾಗಾಗಿ ನಾನಿವತ್ತು ಇಡ್ಲಿನೇ ಮಾಡಿ ಹಾಕೋಣ ಅಂತ ಹೇಳಿ ಮೊದಲಿಗೆ ನಾನಿಲ್ಲಿ ಇಡ್ಲಿ ಪಾತ್ರೆಗಳಿಗೆಲ್ಲ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಹಾಗೆ ನಾನು ಕಡುಬು ಮಾಡಲಿಕ್ಕೆ ಬಾಳೆಲೆಗೂ ಕೂಡ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡೆ, ತುಂಬ ನೀಟಾಗಿ ಬರುತ್ತೆ ಅಂತ ಹೇಳಿ. ಸೊ ಮೊದಲಿಗೆ ಇಡ್ಲಿನ ಪಾತ್ರೆಯಲ್ಲಿ ಮೇಲ್ಗಡೆ ನಾನು ಕಡುಬನ್ನು ಮಾಡ್ಕೊಳ್ಳೋದು. ಹಾಗಾಗಿ ಪಾತ್ರೆಗಳಿಗೆಲ್ಲ ಮೊದಲಿಗೆ ಹಿಟ್ಟನ್ನು ಹಾಕಿ ನಂತರ ಮೇಲ್ಗಡೆ ಕಡುಬನ್ನು ಮಾಡ್ಕೊಳ್ತೀನಿ. ಇದರಲ್ಲಿ 6 ಪ್ಲೇಟ್ ಇದೆ. ನಾನಿಲ್ಲಿ 4 ಪ್ಲೇಟಿಗೆ ಇಡ್ಲಿಯನ್ನು ಹಾಕಿದ್ದೀನಿ. ಮೇಲ್ಗಡೆ ಒಂದು ಪ್ಲೇಟನ್ನು ಹಾಕಿ ನಂತರ ನಾನು ಕಡುಬನ್ನು ಮಾಡ್ಕೋತೀನಿ. ಒಂದೇ ಪಾತ್ರೆಯಲ್ಲಿ 2 ರೀತಿಯ ಕಡುಬು ಆಗುತ್ತೆ, ಒಂದು ಇಡ್ಲಿ ಇನ್ನೊಂದು ಕಡುಬು. ಸೊ ಈಸಿ ಕೂಡ ಆಗುತ್ತೆ. ಬಾಳೆ ಎಲೆನೇ ಯಾಕೆ ಹಾಕಿ ಮಾಡೋದು ಅಂತ ಹೇಳಿದರೆ ಬಾಳೆ ಎಲೆ ಸ್ಮೆಲ್ ಬರುತ್ತೆ ಇಡ್ಲಿ ಕಡುಬಲ್ಲಿ, ಆವಾಗ ಅದು ಇನ್ನಷ್ಟು ಚೆನ್ನಾಗಿ ಬರುತ್ತೆ, ಇನ್ನಷ್ಟು ಟೇಸ್ಟಿಯಾಗಿ ಬರುತ್ತೆ ಅಂತ ಹೇಳಿ ಈ ರೀತಿಯಾಗಿ ಮಾಡಿರೋದು. ಬಾಳೆ ಎಲೆ ಇದ್ದರೆ ಇಡ್ಲಿ ಬದಲಿಗೆ ಇದನ್ನು ಹಾಕಿ ಒಮ್ಮೆ ಟ್ರೈ ಮಾಡಿ. ಹಬೆಯಲ್ಲಿ ಬೇಯಿಸ್ಕೊಂಡ್ರೆ ಆಯಿತು, ತುಂಬಾ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಬಾಳೆ ಎಲೆ ಸ್ಮೆಲ್ ಇರೋದ್ರಿಂದ ಕಡುಬು ಇನ್ನಷ್ಟು ಚೆನ್ನಾಗಿ ಬರುತ್ತೆ. ಎಲ್ಲವನ್ನು ಈ ರೀತಿಯಾಗಿ ಜೋಡಿಸ್ಕೊಂಡಿದ್ದೀನಿ. ಸೊ ಕೊನೆಗೆ ಸ್ವಲ್ಪ ಹಿಟ್ಟನ್ನು ಕೂಡ ಹಾಕೋತಾ ಇದ್ದೀನಿ. ನಂತರ ಮುಚ್ಚಿಟ್ಟು ಒಂದು 5ರಿಂದ 10 ನಿಮಿಷ ದೊಡ್ಡ ಉರಿಯಲ್ಲಿ ಬೇಯಿಸ್ಕೋಬೇಕು.
ಈ ರೀತಿಯಾಗಿ ಓಪನ್ ಮಾಡಲಿಕ್ಕೆ ಆಗುತ್ತೆ. ವಾವ್! ಸೊ ನೋಡಿ, ಈ ರೀತಿಯಾಗಿ ಇದರ ಸ್ಮೆಲ್ ತುಂಬಾ ಚೆನ್ನಾಗಿದೆ, ಟೇಸ್ಟಿ ಕೂಡ ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ. ಬಾಳೆ ಎಲೆ ಇದ್ದರೆ ಖಂಡಿತವಾಗಿ ಈ ರೀತಿ ಕಡುಬನ್ನು ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಸೊ ತುಂಬಾ ಚೆನ್ನಾಗಿ ಬಂದಿದೆ ಇದು. ನೋಡಲಿಕ್ಕೆ ನಾಲ್ಕೇ ಕಡುಬಾದರೂ ಕೂಡ ತುಂಬಾ ಹೆವಿಯಾಗಿತ್ತು. ಕಟ್ ಮಾಡಿ ಎಲ್ಲರೂ ಕೂಡ ತಿಂದ್ವಿ. ಸೊ ಫೈನಲಿ ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಸೊ ನಾಲ್ಕು ಕಡುಬು. ಪಾಪ್ಕಾರ್ನ್. ಇದು ಬಂದು ಕಾಪಿಕೋ ಚಾಕ್ಲೇಟು. ಅಜ್ಜ ಮೊಮ್ಮಗನಿಗೋಸ್ಕರ ಇದನ್ನು ಕಳಿಸಿಕೊಟ್ಟಿದ್ರು. ಮಕ್ಕಳಿಗೆ ಚಾಕ್ಲೇಟ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಬೇರೆ ಏನು ತರಬಾರ್ದು ಅಂತ ಹೇಳಿದ್ದಕ್ಕೆ ಚಾಕ್ಲೇಟ್ ಆದರೂ ಕೊಡೋಣ ಅಂತ ಹೇಳಿ ಕೊಟ್ಟು ಕಳಿಸಿದ್ರು. ಸೊ ಅದನ್ನು ಕೂಡ ಸ್ವಲ್ಪ ಟಿಫಿನ್ ಬಾಕ್ಸ್ಗೆ ಹಾಕಿದರೆ, ಏನೇ ಟಿಫಿನ್ ಬಾಕ್ಸ್ಗೆ ಮಾಡಿದರೆ ಒಂದು ಚಾಕ್ಲೇಟ್ ನೋಡಿದರೆ ಅವರು ಟಿಫಿನ್ ಬಾಕ್ಸ್ ಖಾಲಿ ಮಾಡ್ಕೊಂಡು ಬರ್ತಾರೆ. ಸೊ ಹಾಗಾಗಿ ಚಾಕ್ಲೇಟ್, ಸ್ವೀಟ್ ಜೊತೆಗೆ ಪಾಪ್ಕಾರ್ನು. ಸ್ವಲ್ಪ ಗಡಿಬಿಡಿ ಆಗಿರೋದ್ರಿಂದ ಇವತ್ತು ಸ್ಪೆಷಲಾಗಿ ಏನೂ ಮಾಡಿಲ್ಲ, ಇದನ್ನೇ ಹಾಕ್ತಾ ಇದ್ದೀನಿ. ಟಿಫಿನ್ ಬಾಕ್ಸ್ ಎಲ್ಲ ಖಾಲಿ ಮಾಡ್ಕೊಬಾ, ಇದರಲ್ಲಿ ಇಡ್ಲಿ ಇದೆ.
No.
ಏಯ್.
Not taking.
ಇದರಲ್ಲಿ ಚಾಕ್ಲೇಟ್. ಇಡ್ಲಿ ಖಾಲಿ ಮಾಡ್ಕೊಬಂದ್ರೆ ನೀವು ಗುಡ್ ಬಾಯ್. ಇದರಲ್ಲಿ ಏನಿರ್ಬೋದು ಹೇಳು?
Popcorn.
Wow, popcorn.
अच्छे से get.
ನಿಂಗೆ ಪಾಪ್ಕಾರ್ನ್ ಅಂದರೆ ಇಷ್ಟನಾ?
हाँ.
Popcorn is ready. Finally Advin tiffin box simple and sweet ಅಲ್ಲ ಅದು?
हाँ.
ಇಡ್ಲಿ ಮಾತ್ರ ತಿನ್ಬೇಕಷ್ಟೆ.
हाँ.
ತಗೊಂಡಿದೆಯಲ್ಲ. Good morning Advin.
Good morning.
ಇವಾಗ ಟೈಮ್ ಬಂದು 6:45, 6:45. ಅದ್ವಿನ್ಗೆ ಇವತ್ತು ಸ್ಕೂಲಲ್ಲಿ ಏನಿದೆ? ಸ್ಕೂಲಲ್ಲಿ ಅಲ್ಲ, ನಾಳೆ ಅದ್ವಿನ್ಗೆ ಆ್ಯನ್ಯುವಲ್ ಡೇ. ಸೊ ಹಾಗಾಗಿ
ಇವತ್ತು ಆ ಜಾಗದ ಪ್ರಾಕ್ಟೀಸ್.
ರಿಹರ್ಸಲ್ ಇದೆ ಇವತ್ತು. ಸೊ ಹಾಗಾಗಿ ಬೆಳಿಗ್ಗೆ ಬೇಗ ಬಸ್ ಬರುತ್ತೆ ಅಂತ ಹೇಳಿದರು. ಇನ್ನು ಹೋಗಿ ನೋಡ್ಬೇಕು ಬಸ್ ಯಾವಾಗ ಬರುತ್ತೆ ಅಂತ. ಮತ್ತೆ ಮತ್ತೆ ವಿಶೇಷ? ಪಾರಿವಾಳ.
Good morning.
ರಬ ರಬ ಬರ ಬರ ಬರ.
ಸೊ ಹಂಗಾರೆ ಪರ್ಫೆಕ್ಟ್ ಟೈಮಿಗೆ ಬರುತ್ತೆ ನಾವು. ಸೊ ಹೊರಗಡೆ ಕತ್ಲೆ ಕತ್ಲೆ ಆಗಿದೆ. ಅಲ್ಲಿ ನಿಂತಿತ್ತಲ್ಲ ಬಸ್ ಬಂತು. Wow, perfect time.
ನಾನೀಗ.
ಬಾ ಬಾ. Yes, just miss traffic.
ನಾಳೆ ಅದ್ವಿನ್ಗೆ ಆ್ಯನ್ಯುವಲ್ ಡೇ ಇತ್ತು. ಸೊ ಹಾಗಾಗಿ ಇವತ್ತು ರಿಹರ್ಸಲ್ ಇತ್ತು. ಸ್ವಲ್ಪ ದೂರದಲ್ಲಿರೋದ್ರಿಂದ ಬೆಳಿಗ್ಗೆ ಬೇಗನೆ ಬಸ್ ಬಂತು. ಮತ್ತು ಈ ವ್ಲಾಗನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ.